ಅದನ್ನೆಲ್ಲ ಜೆರಾಕ್ಸ್ ತೊಗೊಂಡ್ ಬಾ.
ಮಾಡ್ರೆ ಇಪ್ಪತ್ತು ಸಾವಿರ ಜನಸಂಖ್ಯೆ ನೀರು ಕೊಡುವಂಥ ವ್ಯವಸ್ಥೆ, ದನಗಳಿಗೆ ನೀರು ವ್ಯವಸ್ಥೆ ಆಗುವಂಥ ವ್ಯವಸ್ಥೆ ಮಾಡದಂದ್ರೂ ಅದನ್ನು ಮಾಡಕ್ಕೆ ತಯಾರಿಲ್ಲ. ಇದು ಗುರಾಳಿ ವ್ಯವಸ್ಥೆಗಳನ್ನು ಮಾಡಿ ದುಡ್ಡು ಹಾಳು ಮಾಡುವಂಥ ವ್ಯವಸ್ಥೆ ಈ ಗ್ರಾಮ ಪಂಚಾಯತಿ ಒಳಗೆ ಅದ. ಇದಕ್ಕೆ ಸರ್ಕಾರ ಆಗಲಿ, ಅಧಿಕಾರಿ ವರ್ಗ ಆಗಲಿ ಕ್ರಮ ತಗೋ, ಡಿ ಸಿ ಅವರಾಗಲಿ ಅಥವಾ ತಹಸೀಲ್ದಾರ್ ಆಗಲಿ ಅಥವಾ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಅದರಲ್ಲ ಅವರಾಗಲಿ, ಇಂಥ ವ್ಯವಸ್ಥೆಗಳೆಲ್ಲ ದುರ್ವ್ಯವಸ್ಥೆ. ಖಾತ್ರಿ ಯೋಜನೆ ಪ್ರತಿ ಗ್ರಾಮದಲ್ಲಿ ಈ ಥರನಾಗ ಆದ್ರೆ ಸಾವಿರಾರು ಕೋಟಿ ದು- ಹಣ ಹಾಳಾಗುವಂಥ ವ್ಯವಸ್ಥೆ ಐತಿ. ಆ ವ್ಯವಸ್ಥೆ ಸರಿಪಡಿಸ್ಬೇಕು ಸರ್ಕಾರ ಆಗಲಿ ಅಥವಾ ಅಧಿಕಾರಿ, ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಇಂಥ ವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸ್ಬೇಕು.
ಇಲ್ಲಿ
ಅವ್ರಿಗೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಬೇಕು.
ಇಲ್ಲಿ ತಾಲೂಕ್ ಪಂಚಾಯತ್ ಅವ್ರು ಕೇಳ್ರಿ, ಏನು ಹೇಳ್ತಾರೆ ರೀ?
ತಾಲೂಕ್ ಪಂಚಾಯತಿಯವರು ಹೇಳೋಣ ಹೋಗಿ ಹೋಗ್ತಾರೆ, ಒಟ್ಟು ಸುಮ್ಮ ಕೂತ್ ಬಿಡ್ತಾರೆ. ಅವ್ರೆಲ್ಲ ಅವರು ಎಲ್ಲ ಅದ್ರಾಗ ಅದಾರ್ರಿ.
ಹ್ಞೂ.
ಅವ್ರು ಅವ್ರ ಕುಡ್ಕೊಂಡು ಮಾಡಿದಂಗೆ ವ್ಯವಸ್ಥೆ ಯೋಜನೆಗಳದಾವ್ರಿ. ಹತ್ತರಿಂದ ಸರ್ ನಾಲ್ಕು ಲಕ್ಷ, ಎರಡೂವರೆ ಲಕ್ಷ ಹಂಗೆ ಡಬಲ್ ಡಬಲ್ ಖರ್ಚು ಹಾಕ್ಯಾರು. ಆದರೆ ಯಾವುದೇ ಕೆಲಸ ಒಂದೂ ಆಗಿಲ್ಲ. ಗುಂಡಿ ತೋಡ್ತೀವಿ ಅಂದರು, ಗುಂಡಿಗಳು ತೋಡಿಲ್ಲ. ಚರಂಡಿ ಮಾಡ್ತೀವಿ ಅಂತ ಹೇಳೋರು, ಚರಂಡಿಗಳು ಇಲ್ಲ. ಇಂಥ ವ್ಯವಸ್ಥೆ ಇಲ್ಲ. ನಮ್ಮ ಪಂಚಾಯತ್ ಅಂದ್ರೆ ಏನೈತ್ರಿ, ಖಾತ್ರಿ ಯೋಜನೆ ಖಾತ್ರಿ ಯೋಜನೆ ಆಗೈತಿ. ಸರ್ಕಾರ ಇದನ್ನ ಗಮನಕ್ಕೆ ತಗೋಬೇಕು. ಇಲ್ಲ ಖಾತ್ರಿ ಯೋಜನೆ ಬಂದ್ ಮಾಡ್ರೆ ದೇಶಕ್ಕೆ
ರಿಸೀವ್ ಮಾಡಂಗಿಲ್ಲ ಅವ್ರ.
ಹಾಂ, ಫೋನ್ ರಿಸೀವ್ ಮಾಡಲ್ಲ ರೀ?
ಫೋನ್ ರಿಸೀವ್ ಮಾಡಂಗಿಲ್ಲ ರೀ.
ಹ್ಞೂ.
ಆ ಫೋನ್ ರಿಸೀವ್ ಮಾಡ್ಲಿಕ್ಕೆ ಅದಕ್ಕೆ ವಾಟ್ಸಪ್ ಮೆಸೇಜ್ ಹಾಕಿದೀವಿ ಅವ್ರಿಗೆ, ಈ ಪತ್ರ ಬದ್ರ ಒಂದು ಸ್ವಲ್ಪ ಮಾಹಿತಿ ಕೊಡು ಅಂತೇಳಿ.
ಹ್ಞೂ. ಹ್ಞೂ.
ಕೊಡ್ತೀವಿ ಅಂತ ಹೇಳಿದ್ರು ಒಂದು ವಾರ ಆತ್ರಿ ಈಗ.
ಹಾಂ ರೀ.
ಅದ್ರ ಬಗ್ಗೆ ಏನೋ ಒಂದು ವಾರದಾಗ ಮೆಸೇಜ್ ಮಾಡಿಲ್ಲ, ಏನು ರಿಪ್ಲೈ ಇಲ್ಲ. ಈ ಥರ ಮಾಡತ್ತಾರೆ. ಕೆಲಸ ಅಂತೂ ಯಾವುದೇ ಥರದ ಆಗಿಲ್ಲ. ಭಾಳ ಕಳಪೆ ಆಗ್ಯಾವ ನಮ್ಮ ಊರಾಗ ಕೆಲಸ ರೀ.
ಕೆಲಸನೇ ಇಲ್ಲಿ ಕಳಿತೀವಿ
ಬರೀ ಎಲ್ಲ ಕಳಪೆ ಕೆಲಸ ರೀ. ಮಾಡ್ತೀವಿ ಅಂತ ಹೇಳ್ತಾರೆ, ಯಾವುದೇ ಥರದ ಕೆಲಸ ಮಾಡಿಲ್ಲ.
ಸದನ ಇಂಥ.